ದಕ್ಷಿಣ ಕಾಶಿ ನಂಜನಗೂಡು ಕಪಿಲಾ ನದಿ ತೀರದಲ್ಲಿರುವ ಚಿಕ್ಕ ಶಬರಿಮಲೆ ಎಂದೇ ಕರೆಯಲ್ಪಡುವ ಶ್ರೀ ಸ್ವಾಮಿ ಅಯ್ಯಪ್ಪ ದೇವಾಲಯದಲ್ಲಿ ಇಪ್ಪತ್ತಾರನೇ Brahmotsava ದ ಅಂಗವಾಗಿ ಭಾನುವಾರ ರಾತ್ರಿ ಪವಿತ್ರ ಹದಿನೆಂಟು ಮೆಟ್ಟಿಲುಗಳ ಪಡಿಪೂಜೆಯು ಶ್ರದ್ಧಾ ಭಕ್ತಿಯಿಂದ ನೆರವೇರಿತು. ಶ್ರೀ ಕ್ಷೇತ್ರ ಶಬರಿಮಲೆಯ ಮಾದರಿಯಲ್ಲೇ ಎಲ್ಲ ಧಾರ್ಮಿಕ ವಿಧಿವಿಧಾನಗಳೊಂದಿಗೆ ದೇವಾಲಯದ ಗುರುಸ್ವಾಮಿಗಳಾದ ದೇವರಾಜಸ್ವಾಮಿಗಳ ನೇತೃತ್ವದಲ್ಲಿ ಪಡಿಪೂಜೆಯನ್ನ ಶಾಸ್ತ್ರೋಕ್ತವಾಗಿ ನೆರವೇರಿಸಲಾಯಿತು. ಪಡಿಪೂಜೆ ಅಂಗವಾಗಿ ಪವಿತ್ರ ಹದಿನೆಂಟು ಮೆಟ್ಟಿಲುಗಳು ಸೇರಿದಂತೆ ದೇವಾಲಯವನ್ನ ವಿವಿಧ ಬಗೆಯ ಬಣ್ಣ ಬಣ್ಣದ ಹೂವು ಮತ್ತು ವಿದ್ಯುತ್ ದೀಪಗಳಿಂದ ಅಲಂಕರಿಸಲಾಗಿತ್ತು. ಬಳಿಕ ಚೆಂಡೆ ಮೇಳದೊಂದಿಗೆ ಶ್ರೀ ಕ್ಷೇತ್ರ ಶಬರಿಮಲೆಯ ಅರ್ಚಕರಿಂದ ಪವಿತ್ರ ಹದಿನೆಂಟು ಮೆಟ್ಟಿಲುಗಳಿಗೆ ಹಲವು ಧಾರ್ಮಿಕ ವಿಧಿವಿಧಾನಗಳೊಂದಿಗೆ ವಿಶೇಷ ಪೂಜೆ ಸಲ್ಲಿಸಿ ಪವಿತ್ರ ಮೆಟ್ಟಿಲುಗಳನ್ನು ಶುದ್ಧಿಗೊಳಿಸಲಾಯಿತು. ನಂತರ ಮೆಟ್ಟಿಲುಗಳಿಗೆ ಈಡುಗಾಯಿ ಒಡೆದು ಕರ್ಪೂರ ಹಚ್ಚಿ ಪುಷ್ಪಾರ್ಚನೆ ಮಾಡುವ ಮೂಲಕ ಅಯ್ಯಪ್ಪನ ನಾಮಸ್ಮರಣೆಯೊಂದಿಗೆ ಗುರುಸ್ವಾಮಿಗಳು ಸೇರಿದಂತೆ ಅಯ್ಯಪ್ಪನ ಭಕ್ತರು ಹದಿನೆಂಟು ಮೆಟ್ಟಿಲುಗಳನ್ನು ಹತ್ತಿ ಶ್ರೀಸ್ವಾಮಿಗೆ ಮಹಾ ಮಂಗಳಾರತಿ ಸಲ್ಲಿಸಿ ಬಂದ ಎಲ್ಲ ಭಕ್ತರಿಗೆ ಪ್ರಸಾದ ವಿನಿಯೋಗವನ್ನು ಮಾಡಲಾಯಿತು. ಪಟ್ಟಣವೂ ಸೇರಿದಂತೆ ರಾಜ್ಯದ ವಿವಿಧೆಡೆಯಿಂದ ಸಾವಿರಾರು ಭಕ್ತರು ಪಡಿಪೂಜೆಯಲ್ಲಿ ಭಾಗವಹಿಸಿ ತಮ್ಮ ಭಕ್ತಿ ಭಾವವನ್ನ ಮೆರೆದ್ರು.
ಇದೇ ಸಂದರ್ಭ ದೇವಾಲಯದ ಶಾಸ್ತ್ರಕಲಾ ಮಂಟಪದಲ್ಲಿ ನಂಜನಗೂಡಿನ ಸುರಭಿ ಗಾನ ಸಂಘದ ವತಿಯಿಂದ ಭಜನಾ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಳ್ಳಲಾಗಿತ್ತು. ದೇವಾಲಯದ ಗುರುಸ್ವಾಮಿಗಳಾದ ಪಿ ದೇವರಾಜಸ್ವಾಮಿ ಮಾತನಾಡಿ ಕಾರ್ಯಕ್ರಮದ ಬಗ್ಗೆ ವಿವರಿಸಿದರು.
ಶರಣಂ ಸ್ವಾಮಿ ಶರಣಂ ಸ್ವಾಮಿ ಶರಣಂ. ಇದು ಇಪ್ಪತ್ತಾರನೇ ವರ್ಷದ Brahmotsava ದ ಅಂಗವಾಗಿ ಈ ಒಂದು ಪಡಿ ಪೂಜೆಯನ್ನು ಪ್ರತಿ ವರ್ಷದಂತೆ ಈ ವರ್ಷ ನಡೆಸ್ಕೊಂಡು ಬಂದಿದ್ದೀವಿ. ಎಲ್ಲ ಅಯ್ಯಪ್ಪ ಸ್ವಾಮಿಯ ಭಕ್ತಾದಿಗಳಿಂದ ಮತ್ತು ನಂಜನಗೂಡಿನ ಮಹಾಜನತೆಗಳಿಂದ ಈ ಕಾರ್ಯಕ್ರಮ ಭಾಳಷ್ಟು ಸುಲಲಿತವಾಗಿ ನಡೆದಿದೆ. ಅದಕ್ಕೆ ನಾವು ಎಲ್ಲ ಸ್ವಾಮಿಗಳಿಗೂ ಕೂಡ ಆಭಾರಿಯಾಗಿರ್ತೇವೆ. ಸ್ವಾಮಿಗಳೇ, ಇದು ಕಾಂತರಾಜ ಸ್ವಾಮಿಯವರು ಕಟ್ಟಿಸಿರ್ತಕ್ಕಂಥ ದೇವಾಲಯ. ಇದನ್ನು ನಾನು ಕೂಡ ನೋಡಿಕೊಂಡು ಒಂದು ಹನ್ನೊಂದು ವರ್ಷದಿಂದ ಬಂದಿದ್ದೀನಿ. ಭಾಳ ನಿರ್ಗಳವಾಗಿ ನಡೀತಾ ಇದೆ. ಪ್ರತಿದಿನ ಅನ್ನದ ವ್ಯವಸ್ಥೆ ಇದೆ, ಊಟದ ವ್ಯವಸ್ಥೆ ಮಧ್ಯಾಹ್ನ. ನಂತರ ಫ್ರೀ ಆಂಬುಲೆನ್ಸ್ ಇದೆ. ಏಳುವರೆ ಸಾವಿರ ಕೊಟ್ಟರೆ ಒಂದು ಮದುವೆ ಮಾಡಿಕೊಡ್ತಾ ಇದ್ದಾರೆ. ಅದನ್ನು ಎಲ್ಲರೂ ಕೂಡ ಉಪಯೋಗ ಮಾಡ್ಕೋಬೇಕು ಈ ದೇವಸ್ಥಾನದಲ್ಲಿ. ತದನಂತರ ಇವತ್ತಿನ ಕಾರ್ಯಕ್ರಮಗಳಲ್ಲಿ ಇಪ್ಪತ್ತನೇ ತಾರೀಕು ನಮ್ಮ ದೇವಾಲಯದಲ್ಲಿ ಸರಿಸುಮಾರು ಒಂದು ಇಪ್ಪತ್ತು ಸಾವಿರ ಜನಕ್ಕೆ ಅನ್ನದಾನ ಇದೆ. ನಾಗರಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಪ್ರಸಾದ ಸ್ವೀಕರಿಸಬೇಕು. ಅದಾದ ನಂತರ ಇಪ್ಪತ್ತ್ಮೂರನೇ ತಾರೀಕು ಕಾಂತರಾಜ ಸ್ವಾಮಿ ಅವರ ಗುರುವಂದನಾ ಕಾರ್ಯಕ್ರಮ ನಡೀತಾ ಇದೆ. ಇಪ್ಪತ್ನಾಲ್ಕನೇ ತಾರೀಕು ಪಾದಯಾತ್ರಿಗಳಿಗೆ ಇರುಮುಡಿ ಕಟ್ಟಲಾಗುತ್ತೆ. ಇಪ್ಪತ್ತೈದನೇ ತಾರೀಕು ಮೈಸೂರಿನ ದತ್ತಾತ್ರೇಯ ಸ್ವಾಮಿ ದೇವಸ್ಥಾನದಿಂದ ಪಾದಯಾತ್ರೆ ಪ್ರಾರಂಭ ಆಗ್ತದೆ. ಯಾರು ಇರುಮುಡಿ ಕಟ್ಕೊಂಡಿರ್ತೀರಿ ನಂಜನಗೂಡಲ್ಲಿ, ಅವ್ರನ್ನೆಲ್ಲ ಕರ್ಕೊಂಡೋಗಿ ಬಸ್ಸಿನ ಮುಖೇನ ನಾವು ದತ್ತಾತ್ರೇಯ ಸ್ವಾಮಿ ದೇವಸ್ಥಾನದ ಹತ್ರ ಬೆಳಗಿನ ಜಾವ ನಾಲ್ಕು ಗಂಟೆ ಬಿಡ್ತೀವಿ. ಪಾದಯಾತ್ರೆಯನ್ನು ನಾಲ್ಕೂವರೆಯಿಂದ ಐದು ಗಂಟೆಗೆ ಪ್ರಾರಂಭ ಮಾಡಿ ನಂಜನಗೂಡಿಗೆ ತಲುಪುವಂಥ ಕಾರ್ಯಕ್ರಮ. ಅದಾದ ನಂತರ ಇಪ್ಪತ್ತಾರನೇ ತಾರೀಕು ಮಾಲೆ ತೆಗೆಯುವಂಥ ಕಾರ್ಯಕ್ರಮ. ಇದು ಮಂಡಲ ಪೂಜೆಯ ಕೊನೆಯ ದಿನಗಳು. ಇಷ್ಟು ನಮ್ಮ ದೇವಸ್ಥಾನದ ಕಾರ್ಯಕ್ರಮ. ಈ ಈಗಾಗಲೇ ನಾವೆಲ್ಲ ಕೇಳಿರುವ ಹಾಗೆ ಶಬರಿಮಲೆಯಲ್ಲಿ ಭಕ್ತಾದಿಗಳು ಮತ್ತು ಸ್ವಾಮಿಗಳು ಭಾಳಷ್ಟು ಜನ ಆದ್ದರಿಂದ ನೂಕು ನುಗ್ಗಲಿಂದ ಭಾಳಷ್ಟು ಕಷ್ಟ ಆಗ್ತಾ ಇದೆ. ನಾವು ಯಥಾವತ್ತಾಗಿ ಕಟ್ಟಿದ್ದೀವಿ. ಏನು ಶಬರಿಮಲೆ ಇದೆ ಯಥಾವತ್ತಾಗಿ ಕಟ್ಟಿದ್ದೀವಿ. ಇದನ್ನು ಮಿನಿ ಶಬರಿಮಲೆ ಅಂತಲೂ ಕೂಡ ಹೇಳ್ತಾ ಇದ್ದಾರೆ. ಈಗ ಹಲವಾರು ಸ್ವಾಮಿಗಳು ಅಲ್ಲಿ ನೋಡೋಕ್ಕಾಗದೇ ಇದ್ದವ್ರು ಬಂದು ಇಲ್ಲಿ ಇರುಮುಡಿ ಹತ್ತಿ ಹದಿನೆಂಟು ಮೆಟ್ಟಲುಗಳನ್ನು ಹತ್ತಿ ಅಭಿಷೇಕ ಮಾಡಿಸಿ ಹೋಗ್ತಾ ಇದ್ದಾರೆ. ದಯಮಾಡಿ ಅಲ್ಲಿ ಯಾರು ಹೋಗ್ಲಿಕ್ಕಾಗೋದಿಲ್ಲ, ಕಷ್ಟ ಆಗ್ತದೆ, ಅವ್ರು ಬಂದು ಈ ಹದಿನೆಂಟು ಮೆಟ್ಟಲನ್ನು ಹತ್ತಿ ಭಗವಂತನ ಕೃಪೆಗೆ ಪಾತ್ರರಾಗಬೇಕು ಅಂತ ಕೇಳ್ತಾ ಇದ್ದಾರೆ. ಈ ಹತ್ತು ದಿನಗಳಲ್ಲಿ ಏನು Brahmotsava ದ ಪ್ರಯುಕ್ತ ಮಾಡ್ತಾ ಇದ್ದೀವಿ, ಅದರಲ್ಲಿ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳಿದೆ. ಹತ್ತು ನಾಟಕಗಳು, ಹತ್ತು ದಿನ ಸ ಸಂಗೀತ ಕಾರ್ಯಕ್ರಮಗಳಿದೆ. ದಯವಿಟ್ಟು ಎಲ್ಲ ನಾಗರಿಕರು ಬಂದು ಸಹಕರಿಸಬೇಕು ಅಂತೇಳಿ ಈ ಮುಖೇನ ಕೇಳ್ಕೊತಾ ಇದ್ದೀನಿ. ಸ್ವಾಮಿ ಶರಣಂ, ಸ್ವಾಮಿ ಶರಣಂ, ಸ್ವಾಮಿ ಶರಣಂ.